ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ನೀಲಿ ನಕ್ಷೆ, ವರ್ಗ ಆರು, ವಿಷಯ ವಿಜ್ಞಾನ, ಹಂತ ಒಂದು, ಘಟಕಗಳ ಶೇಕಡಾವಾರು, ಅಂಕ ಹಂಚ್ ಅಂಕ ಹಂಚಿಕೆ, ಕ್ರಮ ಸಂಖ್ಯೆ, ಘಟಕದ ಹೆಸರು. ಈ ಒಂದು ಇಲ್ಲಿ ಪ್ರಶ್ನೆ ಪತ್ರಿಕೆ, ಮಾದರಿ ಉತ್ತರ ಪತ್ರಿಕೆ ಹಾಗೂ ನೀಲಿ ನಕ್ಷೆ ಒಳಗೊಂಡಿರುವ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೇರೆದವ್ರಿಗೂ ವಿಡಿಯೋ ತಲುಪೋದ ರೀತಿ ಮಾಡಿ ಅಂತ ಹೇಳ್ತಾ ಇನ್ನು ಹಂತ ನಾಲ್ಕು. ಇನ್ನು ಇಲ್ಲಿ ನೀಲಿ ನಕ್ಷೆ ನೋಡ್ಕೋಬೋದು. ಈ ಕಡೆ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ವಿಷಯ ವಿಜ್ಞಾನ, ವರ್ಗ ಆರನೇ ತರಗತಿ. ಮೊದಲನೇದು ಪ್ರಶ್ನೆ ಒಂದರಲ್ಲಿ ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳಿದ್ದಾರೆ. ಆಮೇಲೆ ಎರಡನೇದು ಹೊಂದಿಸಿ ಬರೆಯಿರಿ. ಮೂರನೇದು ಒಂದು ವಾಕ್ಯದಲ್ಲಿ ನಾಲ್ಕು ಪ್ರಶ್ನೆಗಳು. ಆಮೇಲೆ ನಾಲ್ಕನೇ ಪ್ರಶ್ನೆ ನಾಲ್ಕರಲ್ಲಿ ಹತ್ತು, ಎರಡು ವಾಕ್ಯಗಳಲ್ಲಿ, ಎರಡು ಮೂರು ವಾಕ್ಯಗಳಂದ್ರೆ ಒಂದೊಂದಕ್ಕೆ ಎರಡೆರಡು ಮಾರ್ಕ್ಸ್. ಪ್ರಶ್ನೆ ಇದು, ಈ ಕೆಳಗಿನ ಪ್ರಶ್ನೆಗಳು ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ. ಇನ್ನು ಈ ಕಡೆ ಇಲ್ಲಿ ಮಾದರಿ ಉತ್ತರ ಪತ್ರಿಕೆ ಇದೆ. ಪ್ರಶ್ನೆ ಆರು, ವಿಷಯ ವಿಜ್ಞಾನ, ಒಂದನೇದು ಸಿ, ಕಾಂತೀಯ ವಸ್ತುಗಳು ನೂರು, ವರ್ಗೀಕರಣ ಸಿ. ಪ್ರಶ್ನೆ ಎರಡರಲ್ಲಿ, ಪ್ರಶ್ನೆ ಮೂರರಲ್ಲಿ, ಪ್ರಶ್ನೆ ನಾಲ್ಕರಲ್ಲಿ ಒಬ್ಬ ಏಕೆ ಕೆಲಸ ಮಾಡುತ್ತಿಲ್ಲ ಎಂದು ಪರಿಶೀಲಿಸೋದು ಅಂದರೆ ಎರಡು ಮೂರು ವಾಕ್ಯಗಳಲ್ಲಿ. ಪ್ರಶ್ನೆ ನಾಲ್ಕರಲ್ಲಿ ಇಲ್ಲಿ ಏಳಿದಾವೆ, ಈ ಕಡೆ ಎಂಟು ಒಂಬತ್ತು ಹತ್ತು, ಇಲ್ಲಿ ಮೂರಿದಾವೆ. ಈ ಕಡೆ ಪ್ರಶ್ನೆ ಐದರಲ್ಲಿ ಆಹಾರದ ಪೋಷಕಾಂಶಗಳು, ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬುಗಳು, ಜೀವಸತ್ವ ಮತ್ತು ಖನಿಜಗಳು ಉತ್ತರಗಳನ್ನು ಬರ್ತಿದ್ದಾರೆ. ಈ ರೀತಿ ನೀವು ಕೂಡ ಅಂದವಾದ ಚಿತ್ರಗಳನ್ನ ಬಿಡಿಸಬೇಕು. ತಾಯಿ ಬೇರು, ತಂತು ಬೇರು ಇವುಗಳ ಚಿತ್ರವನ್ನು ರಚಿಸಿ ಅಂದರೆ ಇಲ್ಲಿ ರಸಿದಾರ ನೀವು ಕೂಡ ನೋಡಬೇಕು. ಈ ಒಂದು ಆರನೇ ತರಗತಿ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.